ಕಬ್ಬು ಬೆಳೆಗಾರರ ವಿವಿಧ ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ ಬೆಳಗಾವಿಯ ಸುವರ್ಣಸೌಧದ ಬಳಿ ಕಬ್ಬು ಬೆಳೆಗಾರರು ಪ್ರತಿಭಟನೆ ನಡೆಸಿದರು.
ಬೇಕೇ ಬೇಕು, ಬೇಕೇ ಬೇಕು. ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ಬೆಲೆ ಕೊಡಲೇಬೇಕು. ಪ್ರತಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರೂಪಾಯಿ ಬೆಲೆ ಕೊಡಲೇಬೇಕು.
ಶೇಕಡ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದಲ್ಲಿ ಟನ್ ಕಬ್ಬಿಗೆ ಐದು ಸಾವಿರದ ಐನೂರು ರು ಬೆಂಬಲ ಬೆಲೆ ನಿಗದಿಪಡಿಸಬೇಕು. ಕರ್ನಾಟಕ ಕಬ್ಬು ಖರೀದಿ ಮತ್ತು ಸರಬರಾಜು ಅಧಿನಿಯಮ ಎರಡ್ ಸಾವಿರದ ಹದಿಮೂರು ಕಾಯ್ದೆಯನ್ನು ರದ್ದುಪಡಿಸಿ ಈ ಹಿಂದೆ ಇದ್ದ ಹಾಗೆ ಕನಿಷ್ಠ ಟನ್ಗೆ ಐನೂರು ರು ಎಸ್ಎಪಿ ನಿಗದಿಪಡಿಸಬೇಕು. ರೈತ ವಿರೋಧಿ ಕಬ್ಬು ನಿಯಂತ್ರಣ ತಿದ್ದುಪಡಿ ಕರಡು ಆದೇಶ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮಸೂದೆಯನ್ನು ಕೇಂದ್ರ ಸರ್ಕಾರ ವಾಪಸ್ಸು ಪಡೆಯಬೇಕು. ಈ ಮಸೂದೆಯ ವಿರುದ್ಧ ಬೆಳಗಾವಿ ಅಧಿವೇಶನದಲ್ಲಿ ರಾಜ್ಯ ಸರ್ಕಾರ ನಿರ್ಣಯ ಕೈಗೊಳ್ಳಬೇಕು ಎಂದು ಪ್ರತಿಭಟನಾಕಾರರು ಆಗ್ರಹಿಸಿದರು.
ಸಿಹಿ ಬೆಳೆದು ಕೈ ಉಣ್ತಕ್ಕಂತ ಕಬ್ಬು ಬೆಳೆಗಾರರ ಬದುಕು ಅಧೋಗತಿಯಾಗಿದೆ. ಕಬ್ಬು ಬೆಳೆಗಾರರ ಒಕ್ಕಲ್ತನಗಳನ್ನ ದಿವಾಳಿ ಆಗ್ತಕ್ಕಂತ ಪರಿಸ್ಥಿತಿಯನ್ನ ನಿರ್ಮಾಣ ಆಗಿದೆ. ಕಬ್ಬು ಬೆಳೆಗಾರರ ಸಾಲದ ಮಡುವಿನಲ್ಲಿ ಒದ್ದಾಡ್ತಕ್ಕಂತ ಪರಿಸ್ಥಿತಿ ಬಂದಿದೆ. ಕಬ್ಬು ಬೆಳೆಗಾರರ ಸಾಲದ ಸುಳುವಿಗೆ ಸಿಕ್ಕಾಕೊಂಡು ಸರಣಿ ರೈತರ ಆತ್ಮಹತ್ಯೆಗಳನ್ನ ದಿನೇ ದಿನೇ ಹೆಚ್ಚಾಗ್ತಾ ಇದೆ. ಹೀಗಾಗಿರೋದ್ರಿಂದ ರೈತರ ಕಬ್ಬಿನ ಬೆನ್ನಿಗೆ, ಕಬ್ಬು ಬೆಳೆಗಾರರ ಬೆನ್ನಿಗೆ ಚೂರಿ ಆಗ್ತಕ್ಕಂತ ಪರಿಸ್ಥಿತಿಯನ್ನ ಬಂದಿದೆ. ಹಾಗಾಗಿರೋದ್ರಿಂದ ಒಟ್ಟಾರೆ ಕಬ್ಬು ಬೆಳಿತಕ್ಕಂತ ಪ್ರತಿ ಟನ್ ಕಬ್ಬಿಗೆ ಎಫ್ ಆರ್ ಪಿ ಪ್ರಕಾರ ಸಕ್ಕರೆ ಇಳುವರಿ ಆಧಾರದಲ್ಲಿ ಒಂದು ಟನ್ ಕಬ್ಬಿಗೆ ಐದ್ ಸಾವಿರದ ಐದ್ನೂರು ರೂಪಾಯಿ ಬೆಂಬಲ ಬೆಲೆ ಕೊಡಬೇಕು ಅಂತಕ್ಕಂಥ ಮಾತನ್ನ ಒತ್ತಾಯ ಮಾಡ್ತಾ ಇದ್ದೀವಿ. ಅದ್ರ ಜೊತೆಯಲ್ಲೇನೆ ಇವತ್ತು ಸಕ್ಕರೆ ಇಳುವರಿಯಲ್ಲಿ ರೈತರ ಸಮ್ಮುಖದಲ್ಲಿ ಸಕ್ಕರೆ ಇಳುವರಿ ತೆಗಿಲಾರ್ದೆ ಸಕ್ಕರೆ ಇಳುವರಿಯಲ್ಲಿ ಮೋಸ ಮಾಡ್ತಕ್ಕಂಥ ಸಕ್ಕರೆ ಕಾರ್ಖಾನೆ ಆಡಳಿತ ಮಂಡಳಿ ಮೇಲೆ ಯಾವುದೇ ಕಾರಣಕ್ಕೂ ನಿರ್ದಾಕ್ಷಿಣ್ಯವಾಗಿ ಕಾನೂನು ಕ್ರಮ ಜರುಗಿಸಲಾರ್ದೆ ಇವತ್ತು ರೈತರ ಬೆನ್ನಿಗೆ ಚೂರಿ ಆಗ್ತಕ್ಕಂಥ ನೀತಿಯನ್ನ ಖಡಾಖಂಡಿತ ಕಬ್ಬು ಬೆಳೆಗಾರ ಸಂಘ, ಇವತ್ತು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘ ಖಡಾಖಂಡಿತ ಖಂಡಿಸ್ತದೆ. ಅದರ ರೀತಿಯಲ್ಲಿ ಇವತ್ತು ಕಾಟ ಮಾಡ್ತಕ್ಕಂಥ ಕಟ ಕಾಟ ಮಾಡ್ತಕ್ಕಂಥದನ್ನ ಯಾವುದೇ ಕಾರಣಕ್ಕೂ ಕೂಡ ರೈತರ ಸಮ್ಮುಖದಲ್ಲಿ ಕಾಟ ಮಾಡ್ಲಾರ್ದೆ ಆ ಗೇಟಿನ ಹೊರಗಡೆ ಕಾಟ ಮಾಡಿ ಗಾಡಿಗಳನ್ನ ಒಳಗಡೆ ಕಳಿಸ್ಬೇಕು ಅಂತಕ್ಕಂಥ ಮಾತನ್ನ ಹೇಳಕ್ ಬಯಸ್ತಾ ಇದೀವಿ. ಇವತ್ತು ಅದೇ ರೀತಿಯಲ್ಲಿ ಬೆಂಬಲ ಬೆಲೆಯಲ್ಲೂ ಕೂಡ ಮೋಸ ಮಾಡ್ತಕ್ಕಂಥ ಪರಿಸ್ಥಿತಿಯನ್ನ ನಿರ್ಮಾಣ ಆಗ್ತದೆ. ಕಬ್ಬು ಕಟಾವು ಮಾಡ್ತಕ್ಕಂಥ ಕಬ್ಬನ್ನ ಇವತ್ತು ದಿನ ಆದ ನಂತರ ಕಬ್ಬಿನ ಕಾಟ ಆಗಿರ್ತಕ್ಕಂಥ ಲಾರಿಗಳನ್ನ, ಟ್ರ್ಯಾಕ್ಟರ್ಗಳನ್ನ, ಗಾಡಿಗಳನ್ನ ಹೊರಗಡೆ ಎರಡೆರಡು ದಿನ ಮೂರ್ ಮೂರ್ ದಿನ ನಿಂದಿರ್ಸ್ಕೊಂಡ್ರು ಕಾಟ ಮಾಡ್ಲಾರ್ದೇ ಕಬ್ಬಿನ ರಸ ಹೀರಿ ಹೋಗಿ ಕಬ್ಬನ್ನ ಕಾಟ ತೂಕದಲ್ಲಿ ಕಮ್ಮಿ ಆಗ್ತಕ್ಕಂಥ ರೈತರಲ್ಲಿ ರೈತರಿಗೆ ಮೋಸ ಹೋಗ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇದೆಲ್ಲವನ್ನ ತಡೆಗಟ್ಟಬೇಕಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಇವತ್ತು ಕಲಬುರಗಿ ಜಿಲ್ಲೆ ಆ ಭಾಗದಲ್ಲಿ ನಾಲ್ಕು ಸಕ್ಕರೆ, ರೇಣುಕಾ ಶುಗರ್ ಸಕ್ಕರೆ ಕಾರ್ಖಾನೆ, ಕೆ ಪಿ ಆರ್ ಚಣಮಗೇರಿ ಸಕ್ಕರೆ ಕಾರ್ಖಾನೆ, ಉಗಾರ್ ಶುಗರ್ಸ್ ನಾಗರಹಳ್ಳಿ ಸಕ್ಕರೆ ಕಾರ್ಖಾನೆ, ಎನ್ ಎಸ್ ಎಲ್ ಬೂಸ್ನೂರ್ ಸಕ್ಕರೆ ಕಾರ್ಖಾನೆ ಕಂಪ್ಲೀಟ್ ಆಗಿ ರೈತರ ಬಾಕಿ ಹಣ ಪೆಂಡಿಂಗ್ ಇಟ್ಟುಕೊಂಡಿದ್ದಾರೆ. ಒಟ್ಟು ಐವತ್ತು ಸಾವಿರ ಜನ ರೈತರ ಬಾಕಿ ಹಣ ಪೆಂಡಿಂಗ್ ಇಟ್ಟುಕೊಂಡಿದ್ದಾರೆ. ಇವತ್ತು ಒಂದು ಕೋಟಿ ಚಿಲ್ಲರೆ ಹಣನ ಬಾಕಿ ಪೆಂಡಿಂಗ್ ಇಟ್ಟುಕೊಂಡಿರ್ತಕ್ಕಂಥದ್ದು ಇದೊಂದು ಖಡಾಖಂಡಿತ ಖಂಡಿಸದೆ ಬಾಕಿ ಹಣ ಬಿಡುಗಡೆ ಮಾಡಬೇಕು ಅಂತಕ್ಕಂಥ ಮಾತನ್ನ ಮತ್ತು ಕಬ್ಬು ಬೆಳೆಗಾರರ ರೈತರ ನೆರವಿಗೆ ಧಾವಿಸ್ಬೇಕಂತಕ್ಕಂಥ ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘ ಇವತ್ತು ಬೆಳಗಾವಿ ಸುವರ್ಣಸೌಧ ಎದುರುಗಡೆ ಪ್ರತಿಭಟನೆ ನಡೆಸುತ್ತದೆ.
ಬಿಜಾಪುರ ಜಿಲ್ಲೆಯಲ್ಲಿ ಎಂಟು ಸಕ್ಕರೆ ಕಾರ್ಖಾನೆಗಳಿವೆ ಮತ್ತು ಬಿಜಾಪುರ ಜಿಲ್ಲೆಗೆ ಹೊಂದಿಕೊಂಡಂತೆ ಗುಲ್ಬರ್ಗಾ ಮತ್ತು ಬಾಗಲಕೋಟೆಯ ಪಕ್ಕದ ಕಾರ್ಖಾನೆಗಳು ಕೂಡ ಇವೆ. ಆದರೆ ಇವತ್ತು ಅಲ್ಲಿ ತೂಕದಲ್ಲಿನೂ ಮೋಸ ನಡೀತಾ ಇದೆ ಮತ್ತು ರೇಟ್ನಲ್ಲಿನೂ ಮೋಸ ನಡೀತಾ ಇದೆ. ಮತ್ತು ಸಕ್ಕರೆ ಇಳುವರಿ ನಮ್ಮಲ್ಲಿ ಹನ್ನೊಂದು ಪಾಯಿಂಟ್ ಎಂಬತ್ಮೂರು ಇದೆ ಅಂತ ಹೇಳಿ ಲ್ಯಾಬೊರೇಟರಿಲಿ ಟೆಸ್ಟ್ ಮಾಡಿದಾಗ ನಮಗೆ ತಿಳಿದು ಬಂದದ. ಆದ್ರೆ ಅತ್ಯಂತ ಕಡಿಮೆ ಒಂದು ಇಳುವರಿಯನ್ನ ನಮ್ಮ ಭಾಗದ ಸಕ್ಕರೆಗೆ, ನಮ್ಮ ಕಬ್ಬುಗಳಿಗೆ ತೋರಿಸ್ತಾ ಇದ್ದಾರೆ. ಈ ರೀತಿಯಾದಂತಹ ಮೋಸ ತಕ್ಷಣ ತಡೆಗಟ್ಟಬೇಕು. ಮತ್ತು ಅದು ಏನು ಹತ್ತು ಪಾಯಿಂಟ್ ಒಂಬತ್ತು ಪಾಯಿಂಟ್ ಹದಿನೈದು ಇದೆ ಅಂತ ಅವ್ರು ಹೇಳ್ತಾರೆ ಫ್ಯಾಕ್ಟರಿ ಅವರು. ಅದು ಸುಳ್ಳದ, ಅದು ಮೋಸ ಅದ. ಅಲ್ಲಿ ನಮ್ಮ ಹನ್ನೊಂದು ಪಾಯಿಂಟ್ ಎಂಬತ್ಮೂರಲ್ಲಿ ಸಕ್ಕರೆ ಇಳುವರಿ ಅದ. ಆಗಲೇ ನಮ್ಮ ಕಾರ್ಯದರ್ಶಿಗಳು ಹೇಳ್ದಂಗೆ ಒಂದೊಂದು ಪಾಯಿಂಟ್ಗೆ ಮುನ್ನೂರ ಮೂವತ್ತೆರಡು ರೂಪಾಯಿ ನಾವು ಕಳ್ಕೊಬೇಕಾಗ್ತದೆ. ಈ ರೀತಿಯಾಗಿ ಮೋಸ ಮಾಡ್ತಾ ಇದ್ದಾರೆ ಒಂದ್ ಕಡೆ. ಇನ್ನೊಂದು ಕಡೆ ಅಲ್ಲಿ ಕಟಾವು ಮಾಡದಂತ ಕೂಲಿಕಾರಿಗೆ ಕಳೆದ ವರ್ಷದಿಂದ ಕೂಲಿನೇ ಕೊಟ್ಟಿಲ್ಲ ಅವ್ರಿಗೆ. ಇವತ್ತು ಅವರು ಹೋರಾಟಕ್ಕೆ ತಯಾರಾಗಿದ್ದಾರೆ ಬಿಜಾಪುರ ಜಿಲ್ಲೆಯಲ್ಲಿ. ಅವ್ರಿಗೂ ಅದು ಆ ಕೂಲಿ ಕೊಡ್ಬೇಕು ಅವ್ರಿಗೆ. ಮತ್ತು ಕಬ್ಬು ಸಾಗಾಣಿಕೆ ಮಾಡಿದಂತ ಕಾರ್ಖಾನೆ ಮಾಲೀಕ, ನಮ್ಮ ಟ್ರ್ಯಾಕ್ಟರ್ ಮಾಲೀಕರು ಕೂಡ ಇವತ್ತು ಬಾಡಿಗೆ ಕೊಡ್ತಾ ಇಲ್ಲ ಇವತ್ತು. ಹೀಗಾಗಿ ದೊಡ್ಡ ಪ್ರಮಾಣದ ಮೋಸ ನಡೀತಾ ಇದೆ. ಕಟಾವಾದ ಹದಿನೈದು ದಿನದೊಳಗಡೆ ಇವತ್ತು ರೈತರಿಗೆ ಆ ಪೇಮೆಂಟ್ ಮಾಡ್ಬೇಕು ಅಂತದ ವರ್ಷಾನುಗಟ್ಲೆ ಇವತ್ತು ಕೊಡ್ತಾ ಇಲ್ಲ. ಇವತ್ತು ಕಳೆದ ವರ್ಷದ ನೂರ ಇಪ್ಪತ್ತೈದು ರೂಪಾಯಿ ಹಾಕ್ಬೇಕಾಗಿತ್ತು, ಇವತ್ತಿಗೂ ಹಾಕಿಲ್ಲ ಅದು. ಅದಕ್ಕೆ ತಕ್ಷಣನೇ ಸರ್ಕಾರ ಇದನ್ನ ಸರಿಪಡಿಸ್ಬೇಕು ಮತ್ತು ರೈತರಿಗೆ ನ್ಯಾಯ ಕೊಡುವಂತ ರೀತಿಯಲ್ಲಿ ಕೆಲಸ ಮಾಡಬೇಕು. ಯಾಕಂದ್ರೆ ಸಕ್ಕರೆ ಕಾರ್ಖಾನೆಗಳು ಬಿಜೆಪಿ ಎಂ ಎಲ್ ಎಗಳು ಮತ್ತು ಕಾಂಗ್ರೆಸ್ ಎಂ ಎಲ್ ಎಗಳು, ಅವ್ರ ಮಿನಿಸ್ಟರ್ಗಳು, ಅವರು ಅದಾವ ಫ್ಯಾಕ್ಟರಿಗಳು. ಹಿಂಗಾಗಿ ಕಾಂಗ್ರೆಸ್ ಬಿಜೆಪಿ ಇಬ್ಬರು ಒಂದಾಗಿ ಇವತ್ತು ರೈತರನ್ನ ಸುಲಿಗೆ ಮಾಡ್ತಾ ಇದ್ದಾರೆ.
ಇಲ್ಲಿ ಪ್ರಮುಖವಾಗಿ ಮೂರು ನದಿಗಳ ಇರುವುದರಿಂದ, ಕೃಷ್ಣಾ ನದಿ ಮತ್ತು ಮಲಪ್ರಭಾ ಘಟಪ್ರಭಾ ಇರುವುದರಿಂದ ಇದರ ದಂಡಿ ಮೇಲೆ ಸಾಕಷ್ಟು ಕಬ್ಬು ಬೆಳಿತಾರ. ಅದೇ ಪ್ರಮಾಣದೊಳಗ ಇವತ್ತ ಸಕ್ಕರೆ ಕಾರ್ಖಾನೆಗಳು ಆ, ಹುಟ್ಕೊಂಡವ್. ಇವತ್ತ ಇಲ್ಲಿ ಪ್ರದೇಶದೊಳಗ ನಾವು ನೋಡಿದಾಗ ಕಬ್ಬ ಕಬ್ಬು ಕಟಾವ್ ಆದ್ಮೇಲೆ ರೈತ ಹೊಲ್ದಾಗಿರ್ತಾನು, ಅದು ಎಷ್ಟು ಬಿಲ್ ಬರ್ತೈತೋ, ಇದು ಎಷ್ಟು ತೂಕ ಬರ್ತೈತೋ ಅಷ್ಟೇ ಗೊತ್ತೆ. ಪ್ರತಿಯೊಬ್ಬ ರೈತಗೂ ಗೊತ್ತೈತಿ ನಮ್ಮ ಭಾಗದೊಳಗ. ಇದ ನಾ ನಾ ಎರಡು ಡಬ್ಬಿ ಕಳ್ಸಿದ್ನಿ, ಮೂರು ಡಬ್ಬಿ ಕಳ್ಸಿದ್ನಿ, ಇದು ಇಪ್ಪತ್ತು ಟನ್ ಬರ್ತೈತಿ, ಇಪ್ಪತ್ತೆರಡು ಟನ್ ಬರ್ತೈತಿ ಅಂತ ತಿಳ್ಕೊಂಡಿರ್ತಾನ. ಅದು ಬರ್ತೈತಿ ಹದಿನಾರು ಟನ್, ಹದಿನೆಂಟು ಟನ್. ಪ್ರತಿಯೊಬ್ಬನು ನಿರಾಶೆ ಅದಾನು, ಪ್ರತಿಯೊಬ್ಬರಿಗೂ ಸಂಶಯ ಐತಿ ಈ ರೈತರ ಈ ತೂಕದೊಳಗ. ಇದನ್ನ ದೂ ದೂರ ಮಾಡ್ಬೇಕಾಗೈತಿ ಸರ್ಕಾರ. ಆದ್ರೆ ಯಾವ ಯಾವ್ದಾರ ರೈತ ಇವತ್ತ ಹೊರಗಡೆ ಎ ಪಿ ಎಂ ಸಿ ಒಳಗೋ ಅಥವಾ ಎಲ್ಲೋ ಪ್ರೈವೇಟ್ ವೇ ಬ್ರಿಡ್ಜ್ದೊಳಗ ತೂಕ ಮಾಡ್ಕೊಂಡು ಹೋದ್ರ ಆ ರೈತನ ಇವತ್ತ ಗುಂಡಾಗಿರಿ ಮಾಡಿ ಅವನ್ನ ಹೆದರ್ಸಿ ಬೆದರ್ಸಿ ಹೊರಗೆ ಹಾಕುವಂತ ಪಟ್ಟಭದ್ರ ಹಿತಾಸಕ್ತಿಗಳು ನಮ್ಮ ಬೆಳಗಾವಿ ಜಿಲ್ಲಾದವಾಗ ದೊಡ್ಡ ಪ್ರಮಾಣದಾಗ ಅದಾವ. ಅವನು ಹೊಳ್ಳಿ ಅವನ ಕಬ್ಬ ಕಟಾವಾಗುದಿಲ್ಲ. ಆ ರೀತಿಯಾಗಿ ಕಾಡುವಂತಹ ಒಂದು ವ್ಯವಸ್ಥೆ ನಮ್ಮ ಭಾಗದೊಳಗ ಇವತ್ತ ಐತಿ. ಆಮೇಲೆ ಇವತ್ತ ರೇಟ್ ಯಾರು ಫಿಕ್ಸ್ ಮಾಡ್ಬೇಕು ಅನ್ನುವಂಥದ್ರ ಬಂದ್ರ, ಎಂದೂ ಈ ಪ್ರದೇಶದೊಳಗ ಇವತ್ತು ಎಲ್ಲೇ ಆದ್ರೂ ರೈತರನ್ನ ಕರೆದು ಇವತ್ತು ಯಾವ ರೇಟ್ ಫಿಕ್ಸ್ ಮಾಡ್ಬೇಕು ಅನ್ನುವಂಥದ್ದು ಒಂದು ಒಂದು ಸಲನೂ ಮಾತುಕತೆ ಆಗಿಲ್ಲ. ಇವ ಏನೋ ಹೋದ ವರ್ಷ ಇಪ್ಪತ್ತೆಂಟುನೂರು ಕೊಟ್ರು, ಈ ವರ್ಷ ಮೂರ್ ಸಾವಿರ ಕೊಡ್ತಾರ, ಮೂರ್ ಸಾವಿರದ ಒಂದ್ನೂರು ಕೊಡ್ತಾರ. ಯಾವ ಆಧಾರದ ಮೇಲೆ ಕೊಡ್ತಾರೋ? ಏನಾದ್ರೂ ಅದಕ್ಕೆ ಆಧಾರ ಐತೆ? ಯಾವ ಆಧಾರನೂ ಇಲ್ಲ. ಪ್ರತಿಯೊಬ್ಬ ರೈತರನ್ನ ಕೇಳಿದ್ರೆ ಈ ವರ್ಷ ಎಷ್ಟು ಹಾಕ್ತಾರ್ರಿ ಅಂತ ಕೇಳಿದ್ರೆ ಮೂರ್ ಸಾವಿರ ಹಾಕ್ತಾರ, ಮೂರ್ ಸಾವಿರದ ಒಂದ್ನೂರ್ ಹಾಕ್ತಾರ.
ಅದಕ್ಕೆ ಬೆಳಿಗ್ಗೆ ಎಷ್ಟು ಬಂತು, ಎಷ್ಟು ಖರ್ಚು ಬಂತು. ಒಂದು ಕಬ್ಬಿನ ಬೆಳೆ ಬೆಳಿಬೇಕಾದ್ರೆ ಅದ್ರ ಹದಿನೈದು ಹದಿನಾರು ತಿಂಗಳ ಒಂದೂವರೆ ವರ್ಷ ಹೋಗ್ತದೆ ಪೂರಾ. ಒಂದು ಹದಿನೈದರಿಂದ ಹದಿನಾರು ತಿಂಗಳವರೆಗೆ ಅವ್ರು ಕಟಾವು ಆಗುವಾಗ ಆ ಕಟಾವು ಮಾಡೋದಕ್ಕ ಒಂದ್ ವ್ಯವಸ್ಥೆ ಇಲ್ಲ. ಕಟಾವು ಈ ಫ್ಯಾಕ್ಟ್ರಿ ಅವ್ರು ಇಂಥವ್ರು ಬರ್ತೇವೆ ಅಂತ ಹೇಳ್ತಾರ. ಹೇಳಿದ ಮೇಲೆ ಪೂರಾ ಕಬ್ಬನ್ನ ಒಣಗಿಸಿ ತಗೊಂಡು ಹೋಗ್ತಾರ. ಪೂರಾ ಒಣಗು ಮಟ ಆ ಕಬ್ಬು ಕಬ್ಬಿನ ಗಾಡಿ ಬರ್ತದ, ನೀರ್ ಹಾಸೋದ್ ಬಂದ್ ಮಾಡ್ಬೇಕು. ನೀರ್ ಹಾಸಿದ್ ಬಂದ್ ಬಂದ್ ಮಾಡಿದ್ರೆ ಅಲ್ಲೇ ಕಬ್ಬು ಒಣಗಿರ್ತೈತಿ. ಒಣಗಿದ್ದು ಕಡಿಯೋದು, ಆಮೇಲೆ ಕುಳೆದನ್ನ ಸುಟ್ಟು ಕಡಿಯೋದು, ಇಂಥ ಹೊಲಸು ಪದ್ಧತಿಗಳು. ಆ ಇವತ್ತ ರೈತನ್ನ ಎಲ್ಲಾ ರೀತಿ ಒಳಗೂ ಅದು ತೂಕ ಕಡಿಮೆ ಮೊದ್ಲಕ ಕಡಿಮೆ ಬರುವಂಗ ಒಣಗಿಸಿ ಕಡಿಯೋದು, ಆಮೇಲೆ ಆ ತೂಕದಾಗ ಹೊಡಿದು. ಹಿಂಗಾಗಿ ರೈತರು ಬಹಳ ದೊಡ್ಡ ಪ್ರಮಾಣದೊಳಗ ಮೋಸ ಹೋಗಾಕತ್ತಾರ. ಈ ಮೋಸ ಮೋಸದ ವ್ಯವಸ್ಥೆಯನ್ನ ಇವತ್ತು ಹೋಗ್ಬೇಕಂತಂದ್ರೆ ಇವತ್ತು ಹೋರಾಟ ಒಂದೇ ದಾರಿ ಆಗೈತಿ.
ಇವತ್ತು ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ ಎರಡೂ ಸಹ ಇವತ್ತು ಕಬ್ಬು ಬೆಳೆಗಾರರ ಬೆಳೆಗಾರರ ರೈತರ ವಿರೋಧಿ ನೀತಿಯನ್ನ ಇವತ್ತು ತಾಳ್ತಾ ಇದೆ. ಹಂಗಾಗಿ ಹಲವಾರು ವಿಷಯಗಳನ್ನ ಅವರು ಮಾತಾಡ, ಆದ್ರೆ ಇವತ್ತು ವಿಶೇಷವಾಗಿ ಇರ್ತಕ್ಕಂಥದ್ದು ಏನಪ್ಪಾ ಅಂತಂದ್ರೆ, ಇವತ್ತು ಹದಿನಾಲ್ಕು ದಿನದೊಳಗಾಗಿ ಎಲ್ಲಾ ರೈತರಿಗೆ ಆ ಕಬ್ಬನ್ನ ಸರಬರಾಜು ಮಾಡಿದ ಮೇಲೆ ಹದಿನಾಲ್ಕು ದಿನದಲ್ಲಿ ಇವತ್ತು ಅವರಿಗೆ ಪೇಮೆಂಟ್ ಕೊಡ್ಬೇಕಂತಕ್ಕಂತ ಒಂದು ಆ ಕಾಯ್ದೆ ಇದೆ. ಆದ್ರೆ ಇವತ್ತು ಬಹುತೇಕ ಕರ್ನಾಟಕ ರಾಜ್ಯದ ಯಾವುದೇ ಕಾರ್ಖಾನೆಗಳು ಇವತ್ತು ಹದಿನಾಲ್ಕು ದಿನದೊಳಗಾಗಿ ಇವತ್ತು ವೇ ಕಬ್ಬಿನ ಕಟಾವ ಕಟಾವಿನ ವೇತನನ ಇವತ್ತು ಆ ಇದು ಮಾಡ್ಲಾರಂತ ಸ್ಥಿತಿಯಲ್ಲಿದೆ. ಅದ್ರ ಬಗ್ಗೆ ಇವತ್ತು ಸರ್ಕಾರ ಅದನ್ನ ಜಾರಿ ಮಾಡಿಸ್ಲಿಕ್ಕೆ ಇವತ್ತು ಪ್ರಯತ್ನ ಮಾಡ್ತಾ ಇಲ್ಲ. ಯಾಕೆ ಪ್ರಯತ್ನ ಮಾಡ್ತಾ ಇಲ್ಲ ಅಂತಂತಂದ್ರೆ, ಇಡೀ ಸರ್ಕಾರದಲ್ಲಿ ಎಲ್ಲಾ ಆ ಪಕ್ಷಗಳ ಮುಖಂಡರುಗಳ ಒಂದು ಶುಗರ್ ಫ್ಯಾಕ್ಟ್ರಿಗಳು ಇರೋದ್ರಿಂದ ಈ ಒಂದು ರೈತರ ಪರವಾಗಿ ಪೇಮೆಂಟ್ ಮಾಡ್ತಕ್ಕಂಥ ರೀತಿಯಲ್ಲಿ ಇವತ್ತು ಕೆಲಸ ಮಾಡೋದಕ್ಕೆ ಇವತ್ತು ಸರ್ಕಾರ ಕೆಲಸ ಮಾಡ್ತಾ ಇಲ್ಲ. ಹಂಗಾಗಿ ತಕ್ಷಣ ಇವತ್ತು ಹದ್ನಾಲ್ಕು ದಿನದಲ್ಲಿ ಪೇಮೆಂಟ್ ಮಾಡೋದ್ರ ಬಗ್ಗೆ ಇವತ್ತು ಎಲ್ಲಾ ಫ್ಯಾಕ್ಟ್ರಿಗಳಿಗೆ ಕಟ್ಟುನಿಟ್ಟಾದಂತ ಒಂದು ಆದೇಶವನ್ನು ಹೊರಡಿಸ್ಬೇಕು ಮತ್ತು ಆ ರೀತಿಯಾದಂತ ಮುಟ್ಟೋ ರೀತಿಯಲ್ಲಿ ಸರ್ಕಾರ ಮುತುವರ್ಜಿ ವಹಿಸ್ಬೇಕಂತಕ್ಕಂಥ ನನ್ನ ಮಾತು ಹೇಳೋದು. ಯಾಕಂದ್ರೆ ಈಗ ಒಂದೂವರೆ ತಿಂಗಳಾಯ್ತು ಈಗ ಫ್ಯಾಕ್ಟ್ರಿ ಈಗಾಗಲೇ ಕರ್ನಾಟಕ ರಾಜ್ಯದಲ್ಲಿ ಪ್ರಾರಂಭ ಆಗಿ ಬಹುತೇಕ ಫ್ಯಾಕ್ಟ್ರಿಗಳು ಇನ್ನೂವರೆಗೂ ರೈತರಿಗೆ ಪೇಮೆಂಟ್ ಅನ್ನ ಇವತ್ತು ಸಂದಾಯ ಮಾಡಲಿ. ಆ ಕಾರಣಕ್ಕಾಗಿ ಹದ್ನಾಲ್ಕು ದಿನದೊಳಗಾಗಿ ಮಾಡ್ಬೇಕಂತಕ್ಕಂಥದ್ದೊಂದು. ಮತ್ತು ಕಟಾವದಲ್ಲಿ ಇವತ್ತು ಬಹುತೇಕ ಕಟಾವು ಮಾಡ್ತಕ್ಕಂಥ ಇದರಲ್ಲಿ ರೈತರಿಂದ ಹೆಚ್ಚಿನ ಹಣ ಲಗಾನಿ ರೂಪದಲ್ಲಿ ಹತ್ತು ಸಾವಿರದಿಂದ ಇಪ್ಪತ್ತು ಸಾವಿರವರೆಗೆ ಇವತ್ತು ಲಗಾನಿ ಮುಖಾಂತರ ರೈತರನ್ನ ಸುಲಿಗೆ ಮಾಡ್ತಕ್ಕಂಥ ಒಂದು ದಂಧೆಯನ್ನು ನಡೀತಾ ಇದೆ. ಆ ದಂಧೆಯನ್ನ ನಿಲ್ಲಿಸ್ಲಿಕ್ಕೆ ಇವತ್ತು ಸರ್ಕಾರ ತಕ್ಷಣ ಕ್ರಮ ತಗೊಂಡು ಅವರ ಫ್ಯಾಕ್ಟ್ರಿಗಳನ್ನೇ ಅದಕ್ಕೆ ಅವ್ರಿಗೆ ತಕ್ಕಂತ ಕೂಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಏನ್ ನಾಲ್ಕುನೂರ ನಲವತ್ತು ಕಟಾವು ಬಿಲ್ ಏನಿದೆ ಅದನ್ನ ಜಾಸ್ತಿ ಮಾಡೋದ್ರ ಮುಖಾಂತರ ರೈತರ ಸುಲಿಗೆಯನ್ನ ತಪ್ಪಿಸ್ಲಿಕ್ಕೆ ಇದು ಮಾಡ್ಬೇಕಂತಂದೇಳಿ ಹಲವು ಮತ್ತು ಹಲವಾರು ವಿಷಯಗಳ ಬೇಡಿಕೆ ಇಟ್ಕೊಂಡು ಇವತ್ತು ನಾವು ಬೆಳಗಾವಿ ಅಧಿವೇಶನದ ಮುಂದೆ ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ.
ಇಡೀ ರಾಜ್ಯದಲ್ಲಿ
ಮತ್ತು ದೇಶದಲ್ಲಿ ಸುಮಾರು ಐದು ಕೋಟಿ ಜನರು ಈ ಕಬ್ಬನ್ನ ಅವಲಂಬಿರ್ತಕ್ಕಂತಹ ಜನರಿದ್ದಾರೆ. ಇವರ ಹಿತದೃಷ್ಟಿಯಲ್ಲಿ ಕಬ್ಬು ಬೆಳೆಗಾರರು ಅವ್ರು ಮಾಡ್ತಾ ಇರ್ತಕ್ಕಂಥ ವೆಚ್ಚಕ್ಕೆ ಅನುಗುಣವಾಗಿ ಪ್ರತಿ ಟನ್ ಕಬ್ಬಿಗೆ ಐದ್ ಸಾವಿರದ ಐನೂರು ರೂಪಾಯಿ ಬೆಂಬಲ ಬೆಲೆಯನ್ನ ನಿಗದಿಪಡಿಸಬೇಕು ಅಂತಕ್ಕಂಥದ್ದು ಕರ್ನಾಟಕ ಕಬ್ಬು ಬೆಳೆಗಾರರ ಸಂಘದ ಒತ್ತಾಯ ಆಗಿದೆ. ಆ ಒತ್ತಾಯದ ಭಾಗವಾಗಿ ನಿನ್ನೆ ಇವತ್ತು ಬೆಳಗಾಂನ ಈ ಸುವರ್ಣ ವಿಧಾನಸೌಧ ಮುಂದೆ ನಾವು ಪ್ರತಿಭಟನೆ ನಡೆಸ್ತಾ ಇದ್ದೀವಿ. ಯಾಕೆ ಅಂತ ಹೇಳಿದ್ರೆ, ಒಂದು ಟನ್ ಕಬ್ಬನ್ನ ಬೆಳಿಬೇಕು ಅಂತ ಹೇಳಿದ್ರೆ ಮೂರ್ ಸಾವಿರದ ಎಂಟುನೂರಕ್ಕೂ ಹೆಚ್ಚು ರೂಪಾಯಿ ಖರ್ಚು ಬರ್ತಾ ಇದೆ. ಇಂಥ ಒಂದು ಸಂದರ್ಭದಲ್ಲಿ ಡಾಕ್ಟರ್ ಸ್ವಾಮಿನಾಥನ್ ಆಯೋಗದ ಶಿಫಾರಸಿನ ಪ್ರಕಾರವಾಗಿ ಪ್ರತಿ ಟನ್ ಕಬ್ಬಿಗೆ ಏನು ತಗುಲ್ತದೋ ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಲಾಭಾಂಶವನ್ನ ಸೇರಿಸಿ ಬೆಲೆಯನ್ನು ನಿಗದಿಪಡಿಸಿದಂತಹ ಸಂದರ್ಭದಲ್ಲಿ ಐದ್ ಸಾವಿರದ ಐನೂರು ರೂಪಾಯಿಯನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒಂದು ಒತ್ತಾಯ ಆಗಿದೆ. ಮತ್ತೆ ಸಕ್ಕರೆ ಇಳುವರಿಯ ವಿಚಾರದಲ್ಲಿ ದೊಡ್ಡ ರೀತಿಯಾದಂತಹ ರೈತರಿಗೆ ಮೋಸ ನಡೀತಾ ಇದೆ. ಒಂದು ಪರ್ಸೆಂಟ್ ಸಕ್ಕರೆ ಇಳುವರಿ ವ್ಯತ್ಯಾಸ ಮಾಡ್ತು ಅಂತ ಹೇಳಿದ್ರೆ ಪ್ರತಿ ಟನ್ ಕಬ್ಬಿಗೆ ಮುನ್ನೂರ ಮೂವತ್ತ ಎರಡು ರೂಪಾಯಿ ವ್ಯತ್ಯಾಸ ಆಗ್ತದೆ. ಮತ್ತೆ ಅದಲ್ಲದೆ ಮೊದಲು ಎಂಟು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದ ಮೇಲೆ ಬೆಂಬಲ ಬೆಲೆ ನಿಗದಿ ಮಾಡ್ತಾ ಇದ್ರು. ತದನಂತರದಲ್ಲಿ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದ ಮೇಲೆ ಬೆಂಬಲ ಬೆಲೆ ನಿಗದಿ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಮತ್ತೆ ಹತ್ತು ಪರ್ಸೆಂಟ್ ಆಧಾರದ ಮೇಲೆನೆ ಬೆಲೆ ನಿಗದಿ ಮಾಡ್ಲಿಕ್ಕೆ ಮಾಡಿದ್ರು. ಇವಾಗ ಹತ್ತು ಪಾಯಿಂಟ್ ಎರಡು ಐದು ಸಕ್ಕರೆ ಇಳುವರಿ ಆಧಾರದ ಮೇಲೆ ಬೆಂಬಲ ಬೆಲೆಯನ್ನು ನಿಗದಿಪಡಿಸಿದರೆ ಇದರಲ್ಲಿ ದೊಡ್ಡ ರೀತಿಯಾದಂತಹ ರೈತರಿಗೆ ವಂಚನೆ ಆಗ್ತಾ ಇದೆ. ಕನಿಷ್ಠ ಎಂಟು ಪಾಯಿಂಟ್ ಐದು ಸೊನ್ನೆ ಆಧಾರದ ಮೇಲೆ ಬೆಂಬಲ ಬೆಲೆ ನಿಗದಿಯಾಗಿತ್ತು ಅಂತ ಹೇಳಿದ್ರೆ ಅಲ್ಲಿಗೆ ಒಂದು ಒಂದು ಪಾಯಿಂಟ್ ಏಳು ಐದು ಸಕ್ಕರೆ ಇಳುವರಿಗೆ ಅಲ್ಲಿ ಕನಿಷ್ಠ ಅಂತಂದ್ರೂ ಐದುನೂರ ಎಂಬತ್ತು ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ವ್ಯತ್ಯಾಸ ಆಗುತ್ತೆ. ಅದಲ್ಲದೆ ಒಂಬತ್ತು ಪಾಯಿಂಟ್ ಐದು ಸೊನ್ನೆ ಸಕ್ಕರೆ ಇಳುವರಿ ಆಧಾರದ ಮೇಲೆ ಏನಾದ್ರೂ ಬೆಂಬಲ ಬೆಲೆ ನಿಗದಿಪಡಿಸಿದ್ರೆ ಇನ್ನೂರ ಐವತ್ತು ರೂಪಾಯಿ ಪ್ರತಿ ಟನ್ ಕಬ್ಬಿಗೆ ಮೋಸ ಆಗ್ತಾ ಇದೆ. ಹಾಗಾಗಿ ಒಂದ್ ಕಡೆ ನಾವು ಬೆಲೆಯನ್ನು ಹೆಚ್ಚಳ ಮಾಡಿದೀವಿ ಅಂತ ತೋರಿಸ್ತಾರೆ, ಇನ್ನೊಂದು ಕಡೆ ಸಕ್ಕರೆ ಇಳುವರಿಯ ಪ್ರಮಾಣವನ್ನ ಹೆಚ್ಚು ಮಾಡೋದ್ರ ಮುಖಾಂತರವಾಗಿ ರೈತರಿಗೆ ಅರ್ಥ ಆಗದ ರೀತಿಯಲ್ಲಿ ವಂಚನೆಯನ್ನ ಮಾಡ್ತಾ ಇರ್ತಕ್ಕಂಥದ್ದನ್ನ ನೋಡ್ತಾ ಇದೀವಿ ನಾವು. ಹಾಗಾಗಿ ನಾವು ಎರಡ್ ಸಾವಿರದ ಹದಿಮೂರು ಮತ್ತೆ ಹದಿನಾಲ್ಕನೇ ಸಾಲಿನಲ್ಲಿ ಏನು ಡಾಕ್ಟರ್ ರಂಗರಾಜನ ಡಾಕ್ಟರ್ ಅವರ ಶಿಫಾರಸಿನ ಆಧಾರದ ಮೇಲೆ ರಚನೆ ಆಗಿರ್ತಕ್ಕಂತಹ ಆ ವರದಿ ರೈತ ವಿರೋಧಿಯಾಗಿದೆ. ಹಾಗಾಗಿ ಅದನ್ನು ರದ್ದುಪಡಿಸಬೇಕು. ಎಸ್ ಎ ಪಿ ಅನ್ನ ಹಿಂದೆ ಇದ್ದಂತ ರೀತಿಯಲ್ಲಿ ಸ್ಟೇಟ್ ಅಡ್ವೈಸರಿ ಪ್ರೈಸ್ ಆಧಾರದ ಮೇಲೆ ಪ್ರತಿ ಟನ್ ಕಬ್ಬಿಗೆ ಐನೂರು ರೂಪಾಯಿಯನ್ನ ಕೊಡಬೇಕು ಅಂತಕ್ಕಂಥದ್ದು ನಮ್ಮ ಒತ್ತಾಯ. ಈಗಾಗ್ಲೇನೆ ಹರಿಯಾಣ ಮತ್ತು ಪಂಜಾಬ್ಗಳಲ್ಲಿ ಪ್ರತಿ ಟನ್ ಕಬ್ಬಿಗೆ ಒಂಬೈನೂರು ರೂಪಾಯಿ ಎಸ್ ಎ ಪಿ ಅನ್ನು ನಿಗದಿಪಡಿಸಿದರೆ, ಅದೇ ಮಾದರಿಯಲ್ಲಿ ಇವರು ಕರ್ನಾಟಕ ರಾಜ್ಯ ಸರ್ಕಾರನನ್ನು ಐನೂರು ರೂಪಾಯಿಯನ್ನ ಕೊಡಬೇಕು ಅಂತಕ್ಕಂಥದ್ದು. ಪ್ರತಿ ಎ ಪಿ ಎಂ ಸಿಗಳಲ್ಲಿ ಸರ್ಕಾರಿ ವೇ ಬ್ರಿಡ್ಜ್ ಅನ್ನ ಸ್ಥಾಪನೆ ಮಾಡ್ತೀವಿ ಅಂತ ಹೇಳಿ ಸಕ್ಕರೆ ಮಂತ್ರಿಗಳು ಹೇಳಿದ್ರು. ಇಲ್ಲಿ ತನಕ ಆ ಪ್ರಯತ್ನವನ್ನ ಮಾಡ್ಲಿಲ್ಲ. ಹಾಗಾಗಿ ಎ ಪಿ ಎಂ ಸಿಗಳಲ್ಲಿ ವೇ ಬ್ರಿಡ್ಜ್ ಸ್ಥಾಪನೆ ಮಾಡೋದ್ರ ಮುಖಾಂತರವಾಗಿ ತೂಕದಲ್ಲಿ ಆಗ್ತಾ ಇರ್ತಕ್ಕಂಥ ಮೋಸವನ್ನ ತಡೆಗಟ್ಟಬೇಕು ಅಂತಕ್ಕಂಥದ್ದು ಕರ್ನಾಟಕ ನಮ್ಮ ಕಬ್ಬು ಬೆಳೆಗಾರ ಸಂಘದ ಒತ್ತಾಯ ಆಗಿದೆ.